BT Lalitha Nayak ಅವರೇ, ಇನ್ನೊಬ್ಬರ ಧಾರ್ಮಿಕ ನಂಬಿಕೆಗಳನ್ನು ಹರ್ಟ್ ಮಾಡೋದು ನಿಮ್ಗೆ ಎಷ್ಟು ಸಲೀಸಾಗ್ಬಿಟ್ಟಿದೆ ಅಂತಂದರೆ, ನನ್ನೊಂದು ನಿಯಮ ಇದೆ ರೀ, ನಾನು ಅಂದರೆ ನಿರುಪದ್ರವಿ ಆಚರಣೆಗಳನ್ನು ನಡ್ಕೊಂಡು ಹೋಗಕ್ಕೆ ಬಿಡಿ ಅಂತ, ಉಪದ್ರವಕಾರಿ ಎಲ್ಲದ ಆಚರಣೆಗಳನ್ನು ನಡ್ಕೊಂಡು ಹೋಗಕ್ಕೆ ಬಿಡಬೇಕು.
ನೋಡಿ, ಪ್ರತಿಯೊಬ್ಬರಿಗೂ ಪ್ರೀತಿ ಮಾಡೋದು ಮತ್ತು ಗೌರವಿಸೋದೇ ಸಂವಿಧಾನದ ಮೂಲ ಇದು.
ಹಾಂ ಹಾಂ
ಅದಕ್ಕೆ ನಾವು ಎಂದೂ ಮೀರಲ್ಲ. ಗುರುಗಳು ಅದೇ ಅಂದರು, ಅದು ನಾವು ಅದೇ ಹೇಳೋದು. ಯಾರನ್ನು ಯಾರು ಹಿಂಸೆ ಮಾಡೋದು ಅಥವಾ ಇನ್ನೊಬ್ಬರನ್ನು ಅಪಮಾನ ಮಾಡುವಂಥದ್ದು ಮಾಡಬಾರ್ದು ಅಂತ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ. ಯಾಕೆಂದರೆ ಸಂವಿಧಾನಕ್ಕೆ ನಾವು ದೇವರು ಅಂತೀವಲ್ಲ, ಅದಕ್ಕೆ ಆ ಕಾರಣಕ್ಕೆ.
ಎಸ್ ಹ್ಞೂ
ಇಲ್ಲಿ ನಾವು ಹೇಳ್ತಿರೋದೇನೆಂದರೆ ಜನಗಳ ಶೋಷಣೆ ಆಗ್ತಾ ಇದೆ, ಅದರ ಹೆಸರಿನಲ್ಲಿ ಶೋಷಣೆ ಆಗೋದನ್ನು ನೀವು ಒಂದು ಮಾತು ಹೇಳಿರಿ ಮೊದಲು ಮಾತಾಡ್ತಾ, ಅದು ಹಂಗೆ ಮಾತಿನಲ್ಲಿ ಮುಚ್ಚೋಯ್ತು. ಅದೇ ಬೇರೆ ಧರ್ಮದ ಒಬ್ಬ ಇವರು ಯಾವುದು ಇಸ್ಲಾಂ ಧರ್ಮದ ಗುರುಗಳು, ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ.
ಹ್ಞೂ ಯಾವುದನ್ನಾದರೂ ಹಿಂಗೆ ಚರ್ಚೆ ಮಾಡೋಕ್ಕಾಗಲ್ಲ ನಮಗೆ ಅಂತ.
ಯಾಕೆ ಮಾತಾಡಲ್ಲ ಅಂದರೆ ಮನಸ್ಸಿಗೆ ಟಚ್ ಆಗಬೇಕು. ಈ ಮಹಾತ್ಮ ಗಾಂಧೀಜಿಗೆ ಯಾಕೆ ಸ್ವಾತಂತ್ರ್ಯದ ಹುಚ್ಚು ಬಂತು, ಯಾಕೆ ಅದನ್ನು ಮಾಡಲೇಬೇಕಂದ್ರೆ ಅವ್ರ ಸೂಟ್ ಕೇಸೆಲ್ಲ ಎತ್ತು ಕೆಳಗೆ ಎಸ್ದು ಆ ಟ್ರಂಕ್ ಗಿಂಕೆಲ್ಲ ಕೆಳಗೆ ದಬ್ಬಿಟ್ರು ಅವರನ್ನು ಟ್ರೈನಿಂದ.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರಿಗೆ ಅನ್ನಿಸ್ತು, ಓಹೋ ಕರಿಯ ಬಿಳಿಯ ಅನ್ನೋದು ಎಷ್ಟಿದೆ ಅಲ್ಲ, ನಾವೇನಾದರೂ ಮಾಡಿ ಇವ್ರನ್ನ ಓಡಿಸ್ಬೇಕು ಅನ್ನೋದು ಬಂತು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಕೆಳಗೆ ತಳ್ಳಿ ಗಾಡಿ ತೊಳೆದ್ರು, ಆ ಗಾಡಿ ನಿನ್ನ ಮೈಲಿಗೆ ಆಯಿತು ನಿಂದು ಅಂದರು.
ಹ್ಞೂ
ಈ ಥರ ಕೆಟ್ಟ ಅಪಮಾನ ಮಾಡಿ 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 ಅವರನ್ನು ಒಬ್ಬ ಮನುಷ್ಯರಾಗಿ ಮಾಡಿದರು.
ಓಕೆ,
ಅವರೆಲ್ಲ ಹಂಗೆ ಮಾಡಿದ್ದಕ್ಕೆ ಅವರು ಒಂದು ತೀರ್ಮಾನಕ್ಕೆ ಬಂದರು, ಓದಿದರು.
ಹ್ಞೂ
ಯಾವುದನ್ನು ಕೂಡ ಅಂಬೇಡ್ಕರ್ ಅವರು ಸುಮ್ಮನೆ ಹೇಳಿಲ್ಲ, ಎಲ್ಲವನ್ನು ಕೂಡ ಪಾಂಡಿತ್ಯಪೂರ್ಣವಾಗಿ ಓದಿ ಸರಿಯಾದ ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ.
ಹೌದು, ನೋ ಡೌಟ್.
ಆದ್ದರಿಂದ ನಾವುಗಳು ಬುದ್ಧ ಒಂದೇ ಮಾತು ಹೇಳೋದು, ನೀವು ಜಾತಿ ಗೀತಿ ದೇವರು ಪಂಥ ನಮಗೆ ಗೊತ್ತಿಲ್ಲ, ಆದರೆ ಏನಿದೆ ವರ್ತಮಾನ ಅಲ್ಲಿ ನೀವು ಮನುಷ್ಯರಾಗಿ ನಡೀರಿ ಅಂತ.
ಇಲ್ಲ, ಹೌದು ಹೌದು,
ಆ ರೀತಿ ಅಂತ ನಂಬೋದ್ರಿಂದ ನಾವು ನೀವೇನು ಹೇಳ್ತಾ ಇದ್ದೀರೋ ಎಡಪಂಥೀಯರು ಅಂತ, ಆ ಜನ ಹೆಚ್ಚು ಭಯಭೀತಿಯಿಂದ ಇರ್ತೀವಿ ನಾವು. ಭಯಭೀತಿ ಅಂದರೆ ಯಾವುದಕ್ಕೂ ಅಪಮಾನ ಆಗಬಾರ್ದು, ಯಾವುದಕ್ಕೂ ಕೇಡಾಗಬಾರ್ದು, ಒಳ್ಳೆ ರೀತಿಯಲ್ಲೇ ಆಗಬೇಕು ಅನ್ನುವಂಥ ಎಚ್ಚರಿಕೆ ಈ ದೇವರು ಅಂತ ನಂಬ್ತಾರಲ್ಲ ಅವ್ರಿಗಿನ್ನ ಹೆಚ್ಚು ನಮಗಿರುತ್ತೆ. ಅವ್ರದ್ದೇನಂದರೆ ಏನಾರ ಪಾಪ ಮಾಡು, ಹೋಗಿ ನಮಸ್ಕಾರ ಹೊಡಿ, ಊದಿನ ಕಡ್ಡಿ ಬೆಳಗು, ಕಾಯಿ ಹೊಡಿ, ನಡಿ, ಎಲ್ಲ ಸರಿ ಹೋಗುತ್ತೆ ಅಂತ. ನಮ್ಗೆ ಹಂಗಿಲ್ಲ, ನಾವು ಸರಿಯಾಗೇ ಇರಬೇಕು, ಆಗ ಮಾತ್ರ ನಾವು ದೇವರ ಭಕ್ತರು ಅಂತ ಏನಾರು ಅನ್ನಿಸ್ಕೊಳ್ಳೋದಾದರೆ ಮಾನಸಿಕವಾಗಿ ಆತ್ಮಸಾಕ್ಷಿಗೆ ಸರಿಯಾಗಿ ನಡ್ಕೋತೀವಿ. ಅದೇ ಬಸವಣ್ಣ ಹೇಳಿರೋ, ಬಸವಣ್ಣ ಯಾಕೆ ಸಾಂಸ್ಕೃತಿಕ ನಾಯಕ ಆದ್ರೆ ಹೇಳಿ?
ಇಷ್ಟೇನಾ ನೀವು ಅರ್ಥ ಮಾಡ್ಕೊಂಡಿರೋದು? ಅಲ್ಲ, ನೀವು ದೈವಭಕ್ತಿನ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು?
ಅಲ್ಲ,
ಏನಾರು ಪಾಪ ಮಾಡು, ಊದಿನ ಕಡ್ಡಿ ಬೆಳಗಿದ್ರೆ ನಿನ್ನ ಪಾಪ ಕಳೆದು ಬಿಡುತ್ತೆ.
ಬಹಳ ಜನ ಹಂಗೆ ತಿಳ್ಕೊಂಡಿರೋದು ಅಲ್ರಿ.
This is what you have understood.
ಹೇಳ್ತಾರೆ ಹೇಳ್ತಾರೆ, ಆ ಥರ ಹೇಳ್ತಾರೆ, ಈ ಥರ ಹೇಳಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಇಷ್ಟೇನಾ ನೀವು ಅರ್ಥ ಮಾಡ್ಕೊಂಡಿರೋದು? ಅಲ್ಲ, ಒಂದು ನಿಮಿಷ, ಇಷ್ಟೇ ಅರ್ಥ ಮಾಡ್ಕೊಂಡಿರೋದಾ ನೀವು? ನಾನು ಇಷ್ಟೇ ಅರ್ಥ ಮಾಡ್ಕೊಂಡಿರೋದಾ ನೀವು?
ಹೌದು, ಜನಸಾಮಾನ್ಯರು ಇದೇ ಅರ್ಥ ಮಾಡ್ಕೊಂಡು ಅದನ್ನೇ ನಾವು ಟೀಕಿಸೋದು.
ಹಾಂ, ಈ ದೇಶದ ಧಾರ್ಮಿಕ ಈ ದೇಶದಲ್ಲಿ ಧರ್ಮ ಅಂದ್ರೇನು, ಆಚರಣೆ ಅಂದ್ರೇನು, ಸಂಸ್ಕೃತಿ ಅಂದ್ರೇನು, ಇಷ್ಟೇ ಅರ್ಥ ಮಾಡ್ಕೊಂಡಿರೋದಾ ನೀವು?
ಇಷ್ಟೇ ಜನ ತಿಳ್ಕೊಂಡಿರೋದು.
ಪಾಪ ಮಾಡು, ಊದಿನ ಕಡ್ಡಿ ಹಚ್ಚು, ಇಷ್ಟೇ ಅರ್ಥ ಮಾಡ್ಕೊಂಡಿದ್ದೀರಾ ನೀವು?
ಹೌದು, ಪಾಪ ಕಾರ್ಯವನ್ನ ಮಾಡಿ ತೊಳ್ಕೋಬಹುದು. ಯೇಸು ಅಂತಾರೆ ಹೇಳ್ತಾರೆ ಕ್ರಿಶ್ಚಿಯನ್ರು, ನನ್ನ ಪಾಪವನ್ನು ಕ್ಷಮಿಸು, ಕ್ಷಮಿಸಕ್ಕಾಗುತ್ತಾ? ಇದನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ನಮ್ಮ ಚಂಪ ಹೇಳ್ತಾ ಇದ್ರು, ಮಾಡೋದೆಲ್ಲ ಮಾಡಿ ನಮಸ್ಕಾರ ನನ್ನನ್ನು ಕ್ಷಮಿಸು ಅಂದ ಕೂಡಲೇ ಯಾವ ಧರ್ಮ ಯಾವ ದೇವರು ಯಾವ ಜಾತಿನೂ ಕಾಪಾಡಲ್ಲ ಅನ್ನೋದು. ಅದಕ್ಕೋಸ್ಕರ ನಾವು ಹೇಳೋದು, ನಾವು ಯಾರನ್ನು ಟೀಕೆ ಮಾಡಿದ್ರು ಅರ್ಥಪೂರ್ಣವಾಗೇ ಮಾಡಿರ್ತೀವಿ ಮತ್ತು ಅವರನ್ನು ನಾವು ಅಪಮಾನ ಮಾಡಬೇಕು ಅಂತ ಮಾಡಿರಲ್ಲ. ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಮೋದಿಯವರನ್ನು ಒಬ್ಬ ಪ್ರಧಾನಿಯಾಗಿ ನಾವು ಯಾಕೆ ಅವರಿಂದ ಬೇರೆ ಬಯಸ್ತೀವಂದ್ರೆ, ಒಬ್ಬ ಪ್ರಧಾನಿಯಾದವರು ಒಂದಕ್ಕೆ ಕಟ್ಟು ಬೀಳಬಾರ್ದು, ಅವ್ರು ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ಅವರನ್ನು ಗೌರವಿಸುವಂಥದ್ದಾಗಬೇಕು. ಅದು ನಮ್ಮ ಭಾವನೆ ಆಗಿರುತ್ತೆ. ಆ ಭಾವನೆಗೆ ಧಕ್ಕೆ ಬಂದಾಗ, ಒಂದು ಯಾವುದಕ್ಕೋ ಕಟ್ಟು ಬಿದ್ದಾಗ ಅವರು ಹಂಗೆ ಮಾಡ್ತಾರಲ್ಲಪ್ಪ ಅನ್ನೋ ನೋವಿಗೆ ನಾವು ಹೇಳ್ತೀವಿ ಹೊರತು ಅವ್ರು
BT Lalitha ಈಗ ಮೊನ್ನೆ ಡಿಸೆಂಬರ್ 25ಕ್ಕೆ ಕ್ರಿಸ್ಮಸ್ ಆಚರಣೆಗೆ ಹೋಗಿದ್ರು.
ಅಲ್ಲಲ್ಲ, ನಮ್ಮನ್ನ ಆಳಿದಂಥ ಮೇಡಮ್, ಬ್ರಿಟಿಷರು ಇವತ್ತಿನ ಪ್ರಧಾನಮಂತ್ರಿ ಏನು ಹೇಳ್ತಾರೆ? I am proud Hindu ಅಂತ ಹೇಳ್ತಾರೆ. ಅವರು ಆ ದೇಶದ ಪ್ರಧಾನಮಂತ್ರಿ ಅಲ್ವಾ? ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಮೂಲತಃ ಒಂದು ಹಿಂದೂ ಸಮಾಜದಲ್ಲಿ ಹುಟ್ಟಿ ಅವರು ಹಿಂದೂ ಆಗಿರಬಾರ್ದಾ?
ಅಲ್ಲ. ಹಿಂದೂ ಅಂದರೆ ಹಿಂದೂ ದೇಶ, ಹಿಂದೂ ದೇಶದಲ್ಲಿ ಅನ್ನೋದಕ್ಕೆ ಹಿಂದೂ ಅಂತಾರೆ, ಅದಲ್ಲ.
ನಾನು ಇವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ, ಲಲಿತಾ ನಾಯಕ್ ಮೇಡಮ್ ಅವರು ರಿಪ್ರೆಸೆಂಟ್ ಮಾಡ್ತಾರಲ್ಲ, ಅವರ ಕುಲ ಬಾಂಧವರು ಪ್ರತಿನಿತ್ಯ ಪೂರ್ವಜರು ಪ್ರತಿ ಶಬ್ದಕ್ಕೆ ಏನು ಹೇಳ್ತಾರೆ ಗೊತ್ತಾ? ರಾಮ್ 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 ಅಂತಾರೆ ಅಲ್ವಾ?
ಯಾಕೆ ಹೇಳ್ತಾರೆ ಗೊತ್ತಾ? ನಮ್ಮಲ್ಲಿ ಟ್ರೈಬಲ್ ರಾಮ.
ಅದನ್ನು ಒಪ್ತೀರಾ? ಅಲ್ಲ, ಅದನ್ನು ಒಪ್ತೀರಾ?
ಹೌದ್ರಿ, ಬಡ್ಕೊಳ್ತಾ ಇದ್ದೀನಿ ನಾನು, ಒಪ್ಪೋದಷ್ಟೇ ಅಲ್ಲ,
ಅಲ್ಲ, ಅಟ್ಲೀಸ್ಟ್ ಅಲ್ಲ, ಅದನ್ನು ಒಪ್ತೀರಾ?
ಅಲ್ಲಲ್ಲ, ಒಂದೇ ಒಂದೇ ನಿಮಿಷ.
ಒಪ್ಪೋದಷ್ಟೇ ಅಲ್ಲ, ಇಲ್ಲಿ ಕೇಳ್ರಿ, ಒಪ್ಪೋದಷ್ಟೇ ಅಲ್ಲ.
ರಾಮ್ ರಾಮ್ ಒಪ್ತೀರಾ?
ನಾನು ನಮ್ಮ ಕಲ್ಲೆಸ್ತ್ರೆ ನಮ್ಮ ಮನೆ ಮೇಲೆ ಯಾರ ಮೇಲೆ ಆದರೂ ರಾಮನ ಮನೆ ಮೇಲೆ ಅಥವಾ ಕೃಷ್ಣನ ಮನೆ ಮೇಲೆ ಬೀಳುತ್ತೆ.
ಅಲ್ಲ, ನೀವು ಜಾತಿ ಕುಲದ ಬಗ್ಗೆ ಮಾತಾಡ್ತೀರಿ, ಅದಕ್ಕೆ ಕೇಳಿದೆ.
ಅಂದರೆ ಅಷ್ಟೊಂದು ರಾಮ ಕೃಷ್ಣ ಅನ್ನೋದು ಇದೆ. ರಾಮ ಕೃಷ್ಣ ಇಬ್ರು ಟ್ರೈಬಲ್ ಜನ, ಅವರು ದನ ಕಾಯ್ತಾ ಇದ್ರು, ನಮ್ಮ ಜೊತೆ ಇರ್ತಾ ಇದ್ರು, ನಮ್ಮ ಪೂರ್ವಿಕರವರು.
ಹೌದು ಹೌದು.
ನೀವು ಅವರನ್ನು ಕದ್ದು ಏನೇನೋ ಮಾಡಿ ದೇವಸ್ಥಾನಗಳು ಕಟ್ಕೊಂಡು ಇವತ್ತು ಲಾಭ ಮಾಡ್ಕೊಳ್ತಾ ಇದ್ದೀರಾ, ವ್ಯಾಪಾರಕ್ಕೆ ಇಟ್ಟಿದ್ದೀರಾ. ನಮ್ಮ ಪೂರ್ವಜರನ್ನ ದೇವರು ಅನ್ನಲ್ಲ ನಾವು ಅದನ್ನ. ನಮ್ಮ ರಾಮ ನಮ್ಮ ಕೃಷ್ಣ ನಮ್ಮೂರವರು, ನಮ್ಮ ಟ್ರೈಬಲ್ ಜನ. ನೀವು ಇಷ್ಟೆಲ್ಲ ಅನಾಹುತಕ್ಕೆ ದಾರಿ ಮಾಡ್ಕೊಡ್ತಿದ್ದೀರಾ, ನಿಮಗೆ ದೇವರುಗಳೇ ಇಲ್ಲ,
ಆಯ್ತು, ರಾಮ ಮಂದಿರದಿಂದ ಏನು ಅನಾಹುತ ಆಗುತ್ತೆ?
ಏನು ಅನಾಹುತ ಏನಾಗಿದೆ?
ದೇವರುಗಳೇ ಇಲ್ಲ
ಯಾವ ಅನಾಹುತಕ್ಕೆ ದಾರಿ?
ರಾಮ್ ಭಕ್ತರು
ನಿಮಗೆ.
ಒಂದೇ ನಿಮಿಷ, ಒಂದೇ ನಿಮಿಷ ನಡಲು ನಾವೇ ಕೇಳೋಣ, ಯಾವ ಅನಾಹುತಕ್ಕೆ ದಾರಿ ಆಗುತ್ತೆ ರಾಮ ಮಂದಿರದಿಂದ?
ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ, ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇದೆಲ್ಲಿ ಶೋಷಣೆ ನಡೀತಾ ಇದೆ?
ನಾವು ಯಾರು ಹಂಗೆ ಮಾಡಕ್ ಹೋಗಲ್ಲ.
ಯಾವ ಅನಾಹುತಕ್ಕೆ ದಾರಿ ಆಗುತ್ತೆ?
ನಾವು ಯಾವುದಾದ್ರೂ ಒಂದು ಕಡೆ ದೇವಸ್ಥಾನ ಮಾಡಿ ಬರ್ರಿ, ಕಾಣಿಕೆ ಕೊಡ್ರಿ, ಅದು ಮಾಡ್ರಿ, ನಿಮಗೆ ಮಕ್ಕಳು ಹುಟ್ಟಿಸ್ತೀವಿ, ನಿಮಗೆ ಇದು ಇಷ್ಟು ಲಕ್ಷ ಕೊಡ್ರಿ ಅಂತ ಹೇಳ್ತಿದೀವ. ದಿನ ಬೆಳಗಾದರೆ ಮೋಸ, ದಿನ ಬೆಳಗಾದರೆ ಅನ್ಯಾಯ. ಒಬ್ಬ ಹೋಗ್ತಾನೆ, ಒಬ್ಬ ಯಾರು ಎಲೆಕ್ಷನಿಗೆ ನಿಲ್ಲೋನು, ಸ್ವಾಮಿಗಳೇ ನನಗೆ ನಾನು ಗೆಲ್ತೀನ ಗೆಲ್ತೀನಿ ಅಂತಾನ ಅವನು. ಇನ್ನೊಬ್ಬ ಹೋಗ್ತಾನೆ, ಅವನಿಗೂ ಗೆಲ್ತೀಯ ಅಂತಾನೆ. ಒಬ್ಬ ಸೋತೋಗ್ತಾನೆ, ಆಗ ಅವನೇನು ಹೇಳ್ತಾನೆ, ನಿನ್ನ ಗ್ರಹಚಾರ ಸ್ವಲ್ಪ ಕೆಟ್ಟಿತ್ತು ಅದಕ್ಕೆ ನೀನು ಸೋತಿದೀಯ ಅಂತ
ನನ್ನ
BT Lalitha Nayak ಅಲ್ಲ, BT Lalitha Nayak
ಇವನು ಒಪ್ಕೊಂಡ್ಬಿಡ್ತಾನೆ.
BT Lalitha Nayak
ಅದನ್ನು ಆ ನಂಬಿಕೆನ
ಅಲ್ಲಲ್ಲ, ಇದಕ್ಕೂ ಅದಕ್ಕೂ
ಅವರೇ, ನೀವು ಯಾವ ಪ್ರೊಫೆಷನಲ್ಲಿ ಇದ್ರಲ್ವಾ ರಾಜಕಾರಣದಲ್ಲಿ?
ಹೌದು, ನಾವು ಯಾವತ್ತೂ ಅದು ಮಾಡಕ್ ಹೋಗಿಲ್ಲ.
ಅಲ್ಲ, ನಿಮ್ಮ ಪ್ರೊಫೆಷನ್ನಲ್ಲಿ ನಿಮ್ಮ ಅಕ್ಕಪಕ್ಕ ಇರ್ತಿದ್ರಲ್ಲ, ದಿನವೂ ಇದೇ ರೀತಿ ಸುಳ್ಳು ಹೇಳಿ ಅರಮನೆಗಳನ್ನು ಕಟ್ಕೊಂಡಿದ್ದಾರೆ.
ಹೌದು, ಅದನ್ನೇ ನಾವು ಟೀಕೆ ಮಾಡೋದಷ್ಟೇ, ಬೇರೆ ಏನಿಲ್ಲ.
ಅಲ್ಲಲ್ಲ, ಟೀಕೆ ಮಾಡೋದಲ್ಲ.
ಈ ಥರ ಮಾಡೋದನ್ನ ಬಿಡಿಸ್ಬೇಕ, ಏನ್ ಮಾಡೋದು, ಬಿಡಿಸ್ಬೇಕಲ್ಲ.
ಅಲ್ಲ ಅಲ್ಲಲ್ಲ, ಅದನ್ನು ಟೀಕೆ ಮಾಡ ಬರೋದಿಲ್ಲ, ರಾಮನ ಟೀಕೆ ಮಾಡ್ತಾ ಇದ್ದೀರಲ್ಲ, ಇದು ಸಮಸ್ಯೆ ಆಗಿರೋದು.
ರಾಮನ ಹೆಸರಿನಲ್ಲಿ ಮಾಡೋದ್ರಿಂದ ರಾಮನಿಗೆ
ಅಲ್ಲ, ನಿಮ್ಗೆ
BT Lalitha ನಾಯಕ್ ಅವರೇ,
ಹೇಳಿದ್ವಿ
ಏನಂದ್ರೆ
ಅವರವರ ಜೀವನ ಅವರವರ ಪ್ರಯಾಣ. ಒಂದೇ ನಿಮಿಷ, ನಿಮ್ಮಂಗೆ ಮಾತಾಡ್ತಾ ಇದ್ದವರೊಬ್ಬರು ಇತ್ತೀಚೆಗೆ ತುಂಬ ವಿವಾದ ಆದಾಗ ಮಕ್ಕಳಾಗಿಲ್ಲ ಅಂತ ಹೆಂಡತಿಯನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಶ್ಲೇಷ ಬಲಿ ಮಾಡೋದಕ್ಕೆ ಕಳಿಸಿದ್ರು ಅಂತ ಬಂತು.
ನೋಡಿ.
ಮೊನ್ನೆ ನಾವು ಮಾತಾಡ್ತಾ ಇದ್ವಿ, ನಾ ಕೃಷ್ಣಪ್ಪ ಅಂತ RSSನ ಹಿರಿಯ ಪ್ರಚಾರಕರಿದ್ದರು, ಹಿರಿಯ ಪ್ರಚಾರಕರು. ಅವರ ಇಡೀ ಜೀವನ ಕಳೆದಿದ್ದು ಹಿಂದುತ್ವ, ಹಿಂದೂಗಳ ಒಗ್ಗಟ್ಟುವಿಕೆ, ಅದರ ಮೇಲೆ ಕಳೆದು ಲಾಸ್ಟಿಗೆ ವಿಲ್ ಬರೆದಿಟ್ಟವರು, ನನ್ನ ದೇಹವನ್ನು ಆಸ್ಪತ್ರೆಗೆ ದಾನ ಮಾಡಿ ನಂದು ಯಾವುದೇ ಶ್ರಾದ್ದ ಗಿದ್ದ ಮಾಡಬಾರ್ದು ಅಂತ ನಾ ಕೃಷ್ಣಪ್ಪ ಅವರು ಬರೆದಿಟ್ರು. ನಿಮ್ಮ ಯಾಕೆ ಹೇಳಿ, ಯಾಕೆ ಅರ್ಥ ಮಾಡ್ಕೊಂಡ್ರು ಎಕ್ಸಾಕ್ಟ್ಲಿ.
ಯಾಕೆ ಹೇಳಿ, ಯಾಕೆ ಹೇಳಿ? ಹಾಂ, ಅರ್ಥ ಮಾಡ್ಕೊಂಡಿದ್ದಾರೆ ಬದುಕನ್ನ. ಧರ್ಮ ಮತ್ತು ಕತ್ತೆ ಮತ್ತು ಧರ್ಮ ಅಂತ ಒಬ್ರು ನಮ್ಮ ಡಾಕ್ಟರ್ ಸಿದ್ಲಿಂಗಯ್ಯನ್
ಅಲ್ಲ, ಒಂದೇ ನಿಮಿಷ, ಒಂದು ನಿಮಿಷ. ಅರ್ಥ ಮಾಡ್ಕೊಂಡ್ರು, ಅರ್ಥ ಮಾಡ್ಕೊಂಡ್ರು ಅವ್ರು, ಅರ್ಥ ಮಾಡ್ಕೊಂಡ್ರು ಜೀವನ ಏನು ಅಂತ. ಅದಕ್ಕೆ ಬರೆದಿಟ್ರು ಅವರು, ನನ್ನ ದೇಹನ ಆಸ್ಪತ್ರೆಗೆ ದಾನ ಮಾಡಿಬಿಡಿ, ಶ್ರಾದ್ದ ಮಾಡಿಬಿಡಿ ಅಂತ.
ಅನಂತಮೂರ್ತಿಯವರು ಬರ್ದಿಟ್ರು.
ಹಾಗೆ ಅನಂತಮೂರ್ತಿಯವರು ನಿಮ್ಮಂಗೆ ಮಾತಾಡ್ಕೊಂಡಿದ್ರು. ನೀವು ಏನೋ ಲಿಂಗದ ಮೇಲೆ ಮೂತ್ರ ವಿಸರ್ಜನೆ ಎಲ್ಲ ಬರೆದ್ರು ಅವರು. ಅಂತಿಮವಾಗಿ ಮಾಧ್ವರಿಂದ ನನ್ನ ಅಂತ್ಯ ಸಂಸ್ಕಾರ ಮಾಡಿಸಿ ಅಂತ ಬರೆದಿಟ್ರು ಅಲ್ವಾ? ಅವರು ಅರ್ಥ ಮಾಡ್ಕೊಂಡ್ರು.
ಏನೋ ಗೊತ್ತಿಲ್ಲ, ಅದು ಬರ್ದಿರ್ಬಹುದು.
ಅರೆ ಇಲ್ವಾ?
ಮನುಷ್ಯ ಹೆಂಗ್ ಹೆಂಗ್ ಚೇಂಜ್ ಆಗ್ತಾನೋ ಯಾರಿಗೆ ಗೊತ್ತು?
Oh my goodness, oh my goodness.
ಅವರೇನು ಮೇಲಿಂದ ಇಳಿದು ಬಂದಿದಾರ?
ಹಾಗೆ ಮೇಡಮ್ ಅವರವರ ಜೀವನ ಅವರವರ ಪ್ರಯಾಣ, ಅದು ಅವರವ್ರ ಜೀವನ ಅವರವರ ಪ್ರಯಾಣ.
ಯಾರಿದ್ರೂ ಬದಲಾವಣೆ ಆಗ್ಬೋದು, ನೀವು ಬದಲಾವಣೆ ಆಗ್ಬಹುದು.
ಪ್ರತಿ ಹೆಜ್ಜೆಗೂ ಒಂದೊಂದು ರಿಯಲೈಸೇಷನ್ ಆಗ್ತಾ ಇರುತ್ತೆ. ಹಾಂ, ಹಾಗೆ ನಿಮ್ಮಂಗೆ ಮಾತಾಡ್ತಿದ್ರು you are ಅನಂತಮೂರ್ತಿಗಳು, ನಿಮ್ಮಂಗೆ ಮಾತಾಡ್ತಿದ್ರು.
ಆದ್ರೆ ನಾವು ದಾರಿಯಲ್ಲಿ ಕಂಡಂತಾಗ ಹೇಳ್ಬೇಕು ತಾನೆ.
ಅವ್ರು ಬರೆದಿರೋ ಕಾದಂಬರಿಗಳನ್ನು ನೋಡಿ, ಅವ್ರ ಭಾಷಣಗಳನ್ನು ಎಲ್ಲ ನಿಮ್ಮಂಗೆ ಇದ್ರು ಅವರು. ಅಂತಿಮವಾಗಿ ಶಾಸ್ತ್ರೋಕ್ತವಾಗಿ ಮಾಧ್ವರ ಪುರೋಹಿತರಿಂದ ನನ್ನ ಅಂತ್ಯ ಸಂಸ್ಕಾರ ಮಾಡಿಸಿ ಶ್ರಾದ್ದ ಮಾಡಿಸಿ ಅಂತ.
ಅವ್ರು ಬರ್ದಿಲ್ಲ, ಅವ್ರ ಪತ್ನಿ ಆ ಥರ ಅವರೆಲ್ಲ ಬಂದು ಒತ್ತಡ ತಂದಾಗ ಮಾಡಿದೆ ಅಂತ ಹೇಳಿದ್ದಾರೆ.
ಓ my goodness.
ಅವ್ರ ಪತ್ನಿಗೆ ಕೇಳಿದ್ವಿ ನಾವು, ಅವ್ರು ಬರ್ದಿಲ್ಲ.
ನಡಹಳ್ಳಿಯವರೇ, thank you so much ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದ.
ಆದರೆ ಆ ಜನ ಅವ್ರ ಜನ ಇರ್ತಾರಲ್ಲ ಈಗ.
ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ ಒಂದು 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 ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.